ಟೆಕ್ನಿಕಲ್ ಎವಿಡೆನ್ಸ್ ಆಗತ್ತೆ. ಸೊ ಹಾಗಾಗಿ ಇದ್ರ ಮೇಲೆ ಎಲ್ಲವೂ ನಿಂತಿದೆ. ಇನ್ನೊಂದು ವಿಚಾರ ಏನು ಅಂತಂದ್ರೆ, ಇವತ್ತು ಎಲ್ಲ ಆರೋಪಿಗಳು ಹಾಜರು ಅನ್ನೋದು ಕಡ್ಡಾಯವಾಗಿ ಮಾಡ್ಲೇಬೇಕು ಅಂತ. ಎಲ್ಲ ಆರೋಪಿಗಳು ಹಾಜರಾತಿಯನ್ನ ಪಡ್ಕೊಳ್ತಾರೆ ಇವತ್ತು. ಯಾಕಂದ್ರೆ ಇಲ್ಲಿವರೆಗೂ ಕೆಲವ್ರು ಬರ್ತಿದ್ರು ಕೋರ್ಟ್ಗೆ, ಕೆಲವರು ಆನ್ಲೈನ್ ಅಲ್ಲಿ ಝೂಮ್ ಕಾಲ್ ಅಲ್ಲಿ ಅವ್ರನ್ನ ಅಟೆಂಡ್ ಮಾಡಕ್ ಹೇಳ್ತಾ ಇದ್ರು. ಬಟ್ ಇವತ್ತು ಹೆಂಗಾಗತ್ತೆ ಅಂತಂದ್ರೆ ಕಂಪಲ್ಸರಿ ಎಲ್ರೂ ಬರ್ಲೇಬೇಕು. ಎಲ್ಲರ ಹಾಜರಾತಿಯನ್ನ ಕನ್ಫರ್ಮ್ ಮಾಡ್ಕೊಂತಾರೆ. ಅಂದ್ರೆ ಬಂದಿದಾರ ಇಷ್ಟು ಜನನು ಅಂತ ಎಲ್ರ ಹೆಸರನ್ನು ಕರೀತಾರೆ. ಚಾರ್ಜಸ್ ಫ್ರೇಮ್ ಮಾಡುವಾಗ ಆರೋಪಿಗಳ ಹೆಸರನ್ನ ಕೂಗ್ದಾಗ ಯಾರ ಹೆಸರನ್ನ ಕರೀತಾರೋ ಈಗ ಅವರು ಕಟ್ಟೆಕಟ್ಟೆಗೆ ಬಂದು ನಿಂತ್ಕೊಳ್ಬೇಕಾಗತ್ತೆ, ನಾನು ಬಂದಿದ್ದೀನಿ ಅನ್ನೋದನ್ನ ಹೇಳ್ಬೇಕಾಗತ್ತೆ. ಆಮೇಲೆ ಅವ್ರಿಗೆ ಹೇಳ್ತಾರೆ, ನಿಮ್ಮ ಮೇಲೆ ಇಂತಿಂತ ಸೆಕ್ಷನ್ಸ್ ಅನ್ನ ಹಾಕಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ಒಪ್ಕೊಳ್ತಾರೆ, ಏನು ಎತ್ತ ಅವ್ರ ಪ್ರತಿಕ್ರಿಯೆ ಏನು ಅನ್ನೋದನ್ನ ನೋಡ್ತಾರೆ. 17 ಆರೋಪಿಗಳನ್ನ ಕರೆದು ಸೆಕ್ಷನ್ಸ್ ಬಗ್ಗೆ ನ್ಯಾಯಾಧೀಶರು ಹೇಳ್ತಾರೆ, ನಿಮ್ಮ ಮೇಲೆ ಇಂತಿಂತ ಸೆಕ್ಷನ್ಸ್ ಗಳು ಹಾಕಿದ್ದಾರೆ ಅನ್ನೋದನ್ನ ನ್ಯಾಯಾಧೀಶರು ಹೇಳ್ತಾರೆ. ದೋಷಾರೋಪ ನಿಗದಿಯ ಬಳಿಕ ಇದೆಲ್ಲ ಆದ್ಮೇಲೆ ಈ ಟ್ರಯಲ್ಗೆ ದಿನಾಂಕ ನೀಡ್ತಾರೆ ಜಡ್ಜ್. ಅಂದ್ರೆ ಯಾವಾಗಿಂದ ಟ್ರಯಲ್ ಮಾಡ್ಬೇಕು, ಎಷ್ಟು ದಿನದೊಳಗೇನೆ ಟ್ರಯಲ್ ಮುಗಿಸ್ಬೇಕು ಅಂತ. ಟ್ರಯಲ್ ಗೊತ್ತಲ್ಲ ನಿಮಗೆ ಆಲ್ರೆಡಿ ಹೆಂಗಿರತ್ತೆ ಏನು ಅಂತಂದ್ರೆ, ಒಂದು ಮರ್ಡರ್ ಹೆಂಗಾಗಿದೆ ಅನ್ನೋದನ್ನ ಎಲ್ಲಿಂದ ಎಲ್ಲಿಗೆ ಹೋದ್ರು, ಎಲ್ಲಿಂದ ಎಲ್ಲಿಗೆ ಬಂದ್ರು, ಎಲ್ಲಿಂದ ಎಲ್ಲಿಗೆ ಹೋದ್ರು, ಆಮೇಲೆ ಏನ್ ಮಾಡಿದ್ರು, ಹೆಂಗ್ ಹೊಡೆದ್ರು, ಏನು ಎತ್ತ, ಅದೆಲ್ಲವೂ ಕೂಡ ಮಾಡ್ಬೇಕಾಗತ್ತೆ. ಸೊ ಅದಕ್ಕೆ ಒಂದು ದಿನಾಂಕವನ್ನ ನಿಗದಿ ಮಾಡ್ತಾರೆ. 15 ದಿನದೊಳಗೆ ಮುಗಿಸಿ, 3 ದಿನದೊಳಗೆ ಮುಗಿಸಿ, ಒಂದ್ ವಾರದೊಳಗೆ ಮುಗಿಸಿ, ಅದು ಹೆಂಗ್ ಟೈಮ್ ಕೊಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗತ್ತೆ. ಯಾವಾಗ ಈ ಟ್ರಯಲ್ ರನ್ ಶುರು ಆಗುತ್ತೆ ಆಗ ಹೆಂಗಾಗತ್ತೆ ಅಂತಂದ್ರೆ ಪ್ರಕರಣದ ಓಟ ಪಡ್ಕೊಳತ್ತೆ, ಅಂದ್ರೆ ಸ್ಪೀಡ್ ಆಗತ್ತೆ. ಕೆಲವು ಪ್ರಕರಣದಲ್ಲಿ ನೀವು ನೋಡಿ, ಒಂದ್ ತಾರ್ಕಿಕ ಅಂತ್ಯ ಅಂತ ಬರೋದಕ್ಕೆ ಸುಮಾರು 1.5 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ, 10 ವರ್ಷ, 15 ವರ್ಷ ಆಗಿದ್ದು ಕೂಡ ಆಗಿದೆ. ಸೊ ಟ್ರಯಲ್ ರನ್ ಶುರು ಆಯ್ತು ಅಂತಂದ್ರೆ ಬೇಗ ಬೇಗ ನಡೆಯುತ್ತೆ ತನಿಖೆ ಅನ್ನೋದೊಂದು. ಹಂಗಾಗಿ ಇನ್ನು ಈ ಕೊಲೆ ಕೇಸ್ನಲ್ಲಿ 3 ಐ ವಿಟ್ನೆಸ್ ಗಳಿದಾರಂತೆ, ಇವ್ರುಗಳೇ ಪ್ರಮುಖ ಸಾಕ್ಷಿಗಳು. ನೋಡಿ, ನಾನು ಆಗ್ಲೇ ಹೇಳ್ತಾ ಇದ್ದೆ ಟೆಕ್ನಿಕಲ್ ಎವಿಡೆನ್ಸ್ ಅನ್ನೋದು ಒಂದು ಇರುತ್ತೆ ಅಂತ. ಅದ್ರ ಜೊತೆಗೆ ಪ್ರಮುಖವಾಗಿ ಸ್ಟ್ಯಾಂಡ್ ಆಗೋದು, ನಿಂತ್ಕೊಳ್ಳೋದು ಅಂತಂದ್ರೆ ಅದು ಐ ವಿಟ್ನೆಸ್ಗಳು. ಹೆಂಗೆ ಐ ವಿಟ್ನೆಸ್ಗಳು ಅಂತಂದ್ರೆ, ಹೌದು ಅವತ್ತು 7:30ಕ್ಕೆ darshan ಇಲ್ಲಿ ಇದ್ರು, ಹೊಡಿತಾ ಇದ್ರು, ಕೈಯಲ್ಲಿ ಬಡ್ಕಿ ಇತ್ತು, ಬಡ್ಕಿ ತಗೊಂಡ್ ಹೊಡೆದ್ರು, ಕಾಲಲ್ಲಿ ಒದ್ರು, ಈ ತರ ನೋಡ್ದವ್ರು, ಕಣ್ಣಿನ ಮುಖಾಂತರವಾಗಿ ನೇರವಾಗಿ ನೋಡ್ದವ್ರು ಐ ವಿಟ್ನೆಸ್ಗಳಿಗೆ ಏನಿರ್ತಾರೆ ಅವರು ಪ್ರಮುಖ ಸಾಕ್ಷಿಗಳಾಗ್ತಾರೆ. ಯಾರು ಐ ವಿಟ್ನೆಸ್ಗಳು ಅನ್ನೋದನ್ನು ಕೂಡ ಬಿಟ್ಕೊಟ್ಟಿರ್ಲಿಲ್ಲ, ತುಂಬಾ ಗೌಪ್ಯತೆಯನ್ನ ಕಾಪಾಡಿದ್ರು. ಹಾಗಂತೆ ಹೀಗಂತೆ ಅವರಂತೆ ಇವರಂತೆ ಸೆಕ್ಯೂರಿಟಿ ಅಂತೆ ಇನ್ನೊಂದಂತೆ ಮತ್ತೊಂದಂತೆ ಅಂತ ಚರ್ಚೆ ಆಗಿದ್ರು ಕೂಡ ಅದು ಸಾಕ್ಷಿಗಳ ಬಗ್ಗೆ ಡೀಟೇಲ್ಸ್ ಅನ್ನ ಬಿಟ್ಕೊಡೋ ಹಾಗಿಲ್ಲ. ಹಾಗಾಗಿ ಅದು ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗತ್ತೆ, ಮಹತ್ವವನ್ನ ಪಡ್ಕೊಳ್ಳುತ್ತೆ. darshan ಅಂಡ್ ಗ್ಯಾಂಗ್ಗೆ ಕಬ್ಬಿಣದ ಕಡಲೆ ಆಗಿದೆ DNA matching ಕೂಡ.
ಎಸ್, ಈ ಬಗ್ಗೆ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್ ಮತ್ತು ಗಣೇಶ್ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮೊದಲಿಗೆ ಸಂತೋಷ್, ಈ ಪ್ರಕರಣದಲ್ಲಿ ಇವತ್ತು ಕೋರ್ಟ್ ನಲ್ಲಿ ಆಗುವಂತ ಬೆಳವಣಿಗೆ ಒಂದು ಬಿಗ್ ಡೇ ಅಂತ ನಾವು ಕರೀತಾ ಇದ್ದೀವಿ. ಇಷ್ಟು ದಿನ ಏನಾಗಿತ್ತು ಅದೊಂದು ಲೆಕ್ಕ, ಇವತ್ತು ಏನಾಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗತ್ತೆ ಅಂತ. ಸೊ ಇವತ್ತಿನ ದಿನ ಎಷ್ಟು ಮಹತ್ವವನ್ನು ಪಡ್ಕೊಳ್ತಾ ಇದೆ ಈ ಕೇಸ್, ಇವತ್ತಿನಿಂದ ಯಾವ ರೀತಿಯಾಗಿ ಆಗುತ್ತೆ ಅಂತ ಸಂತೋಷ್?
ನೀತಿ ಏನಂತ ಹೇಳಿದ್ರೆ, ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಈಗಾಗಲೇ 17 ಜನ ಆರೋಪಿಗಳ ಬಂಧನವಾಗಿತ್ತು. ಕೆಲವರು ಇನ್ನೂ ಜೈಲಿನಲ್ಲಿದ್ದರೆ ಕೆಲವರು ಈಗಾಗಲೇ ಬೇಲ್ ಮೇಲೆ ಜಾಮೀನು ಪಡೆದುಕೊಂಡು ಹೊರ ಬಂದಿರುವಂತದ್ದು. ಸೊ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಪ್ರಕರಣದ ಟ್ರಯಲ್ ಅನ್ನ ಆರಂಭವನ್ನು ಮಾಡಬೇಕಾಗುತ್ತೆ. ಟ್ರಯಲ್ ಅನ್ನ ಆರಂಭ ಮಾಡೋಕ್ಕೂ ಮುಂಚೆ ಅದಕ್ಕೊಂದು ಚಾರ್ಜ್ ಫ್ರೇಮ್ ಅನ್ನ ಮಾಡಬೇಕಾಗುತ್ತೆ. ಸೊ ಈಗಾಗಲೇ ಈ ಹಿಂದೆ ಸುಪ್ರೀಂ ಕೋರ್ಟ್ ನಲ್ಲೂ ಕೂಡ ಅರ್ಜಿ ವಿಚಾರಣೆ ನಡೆದಾಗ ಜಾಮೀನು ರದ್ದು ಮಾಡಿದಂತ ಆರೋಪಿಗಳಿಗೆ ಅದರ ಜೊತೆಗೆ ಆದಷ್ಟು ಬೇಗ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಶೀಘ್ರವಾಗಿ ನೀವು ಟ್ರಯಲ್ ಅನ್ನ ಆರಂಭ ಮಾಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಕೂಡ ಸೂಚಿಸಿತ್ತು. ಇದರ ಬೆನ್ನೆಲ್ಲ ಆರೋಪಿಗಳು ಒಬ್ಬರ ಮೇಲೆ ಒಬ್ಬರು ಅಂದ್ರೆ ಸುಮಾರು 17 ಜನ ಆರೋಪಿಗಳು ಇರುವ ಹಿನ್ನೆಲೆಯಲ್ಲಿ ಒಬ್ಬರಿಗೊಬ್ಬರು ಅಂದ್ರೆ ಡಿಸ್ಚಾರ್ಜ್ ಅರ್ಜಿಗಳನ್ನ ಹಾಕೊಳ್ಳುವ ಮುಖಾಂತರ ಇಡೀ ಪ್ರಕರಣದ ತನಿಖೆಯನ್ನ ನಿಲ್ ಮಾಡ್ತಾ ಅಂದ್ರೆ ತಡ ಮಾಡ್ತಾ ಬರ್ತಾ ಇದ್ರು ಅಂತೇಳಿ ಆರೋಪಗಳು ಕೂಡ ಇತ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ SPP ಅವರು ಒಂದು ಮೆಮೊ ಕೂಡ ಒಂದು ಸಲ್ಲಿಕೆಯನ್ನ ಮಾಡಿದ್ರು ನ್ಯಾಯಾಲಯಕ್ಕೆ. ಎಲ್ಲರೂ ಕೂಡ ಏಕಕಾಲಕ್ಕೆ ಇದನ್ನ ಡಿಸ್ಚಾರ್ಜ್ ಅರ್ಜಿಯನ್ನ ಹಾಕೊಳ್ಬಹುದು, ಆದ್ರೆ ಒಬ್ಬೊಬ್ಬರೇ ಒಂದೊಂದು ದಿನ ಒಂದೊಂದು ಸಮಯಕ್ಕೆ ಅರ್ಜಿಯನ್ನ ಹಾಕೊಳ್ತಾ ಇದ್ದಾರೆ. ಹಾಕೊಳ್ಳುವ ಮುಖಾಂತರ ಎಲ್ಲರೂ ಕೂಡ ಈ ಪ್ರಕರಣದಲ್ಲಿ ಟ್ರಯಲ್ ಆರಂಭ ಮಾಡ್ಲಿಕ್ಕೆ ತಡವನ್ನ ಮಾಡ್ತಿದ್ದಾರೆ ಅಂತ. ಇದರ ಬೆನ್ನಲ್ಲೇ ಇವತ್ತು ಟ್ರಯಲ್ ಅನ್ನ ಶುರು ಮಾಡ್ಲಿಕ್ಕೆ ಚಾರ್ಜ್ ಫ್ರೇಮ್ ಮಾಡ್ಲಿಕ್ಕೆ ದಿನಾಂಕವನ್ನ ನಿಗದಿ ಮಾಡಲಾಗಿತ್ತು. ಸೊ ಇವತ್ತು ಬಹುತೇಕವಾಗಿ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಆರೋಪಿಗಳಿಗೆ ಚಾರ್ಜ್ ಅನ್ನ ಫ್ರೇಮ್ ಮಾಡುವಂಥದ್ದು. ಇವತ್ತು ಚಾರ್ಜ್ ಫ್ರೇಮ್ ಮಾಡಿದ್ದೆ ಆದ್ರೆ ಮುಂದಿನ ದಿನಗಳಲ್ಲಿ ಪ್ರಕರಣದ ತನಿಖೆ ಅಂದ್ರೆ ಆರ್ಗ್ಯುಮೆಂಟ್ ಶುರುವಾಗ್ತಾ ಹೋಗುತ್ತೆ, ವಿಚಾರಣೆ ಕೋರ್ಟ್ ನಲ್ಲಿ. ಸೊ ಇಲ್ಲಿ ಏನು 17 ಜನ ಆರೋಪಿಗಳು ಮತ್ತೆ ಇತ್ತ ಏನು ಸರ್ಕಾರಿ ಪರ ವಕೀಲರು ಪೊಲೀಸರ ನಡುವೆ ಏನು ಇರುವಂತಹ ಒಂದು ವಾದ ಮತ್ತು ಪ್ರತಿವಾದಗಳು ನ್ಯಾಯಾಲಯದಲ್ಲಿ ಶುರುವಾಗುತ್ತೆ. ಅಂದ್ರೆ ಆದಷ್ಟು ಬೇಗ ಈ ಪ್ರಕರಣದ ಟ್ರಯಲ್ ಅನ್ನ ಮುಗಿಸ್ಬೇಕಾಗುತ್ತೆ. ಅತ್ಯಂತ ಪ್ರಮುಖವಾದ ಸುದ್ದಿ ಆದಂತ ಒಂದು ಪ್ರಕರಣ ಇದು. ಹಾಗಾಗಿ ಈ ಪ್ರಕರಣದ ತನಿಖೆಯನ್ನು ಕೂಡ ಮಾಡಬೇಕು ಅಂತ ಹೇಳಿತ್ತು. ಅದರಲ್ಲಿ ನಟ darshan ಇರುವ ಹಿನ್ನೆಲೆಯಲ್ಲಿ ಮತ್ತಷ್ಟು ಮಹತ್ವವನ್ನು ಪಡ್ಕೊಂಡಿತ್ತು ಇಡೀ ಪ್ರಕರಣ. ಮತ್ತೆ ರೇಣುಕಾಸ್ವಾಮಿಯನ್ನ ಅಮಾನುಷವಾಗಿ ಕ್ಷುಲ್ಲಕ ಕಾರಣಕ್ಕೆ ಹತ್ಯೆ ಮಾಡಿದಿತ್ತಲ್ಲ, ಇದು ನಿಜಕ್ಕೂ ಕೂಡ ಸಾರ್ವಜನಿಕವಾಗಿ ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗಿದ್ದಂತ ಪ್ರಕರಣ. ಹೀಗಾಗಿ ಇದರ ಇವತ್ತು ಚಾರ್ಜ್ ಫ್ರೇಮ್ ಆದ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಈಗ ಟ್ರಯಲ್ ಆರಂಭವಾಗುತ್ತೆ. ಇದರಲ್ಲಿರುವಂತಹ ಒಟ್ಟು ಸಾಕ್ಷಿಗಳಂದ್ರೆ 270ಕ್ಕೂ ಅಧಿಕ ಸಾಕ್ಷಿಗಳಿರ್ತಾರೆ, ಐ ವಿಟ್ನೆಸ್ಗಳಿರ್ತವೆ, FSL ಎವಿಡೆನ್ಸ್ಗಳಿರುತ್ತೆ, ಟೆಕ್ನಿಕಲ್ ಎವಿಡೆನ್ಸ್ಗಳಿರುತ್ತೆ. ಇವೆಲ್ಲವನ್ನು ಆಧಾರವಾಗಿ ಇಟ್ಕೊಂಡು ನ್ಯಾಯಾಲಯದಲ್ಲಿ ವಾದವನ್ನು ಮಾಡ್ತಾ ಹೋಗುವಂಥದ್ದು. ಒಂದು ಕಡೆ SPP ಅವರು ಅಂದ್ರೆ ಪೊಲೀಸರು ಈಗಾಗಲೇ ಕಲೆ ಹಾಕಿರುವಂತಹ ಸಾಕ್ಷ್ಯಾಧಾರಗಳೇನಿದೆ ಅವೆಲ್ಲವನ್ನು ಕೂಡ ಕೋರ್ಟ್ನ ಮುಂದೆ ಇಟ್ಟು ಮನವರಿಕೆಯನ್ನ ಮಾಡಿಕೊಂಡು ಆರೋಪಿಗಳ ಇನ್ವಾಲ್ವ್ಮೆಂಟ್ ಅಂದ್ರೆ ಇಲ್ಲಿ pavithra gowda ಇನ್ವಾಲ್ವ್ಮೆಂಟ್ ಏನಿದೆ, darshan ಏನಿದೆ, ನಂದೀಶ್ ಏನಿದೆ, ಪ್ರದೋಷ್ ಏನಿದೆ, ದೀಪಕ್ ಏನಿದೆ, ಹೀಗೆ ಸುಮಾರು 17 ಜನ ಆರೋಪಿಗಳ ಇನ್ವಾಲ್ವ್ಮೆಂಟ್ ಹೇಗಿರುತ್ತೆ ಆ ಎಲ್ಲಾ ಇನ್ವಾಲ್ವ್ಮೆಂಟ್ ಗಳನ್ನ ಇಡೀ ಟ್ರಯಲ್ ನಲ್ಲಿ ತೋರಿಸಲಾಗುತ್ತೆ. ಅದರ ಜೊತೆಗೆ ಹತ್ಯೆ ಅಂದ್ರೆ ಕೊಲೆ ಮಾಡ್ಲಿಕ್ಕೆ ಭಾಗಿಯಾದವ್ರು ಯಾರು, ಕಿಡ್ನಾಪ್ ಮಾಡ್ಲಿಕ್ಕೆ ಅದಕ್ಕೆ ಪ್ರಚೋದನೆ ಕೊಟ್ಟವ್ರು ಯಾರು, ಬಾಡಿಯನ್ನ ಡಿಸ್ಪೋಸಲ್ ಮಾಡಿದವ್ರು ಯಾರು, ಶರಣಾಗ್ಲಿಕ್ಕೆ ಹೋದಂತವ್ರು. ಈಗ ಹಂತ ಹಂತವಾಗಿ ಯಾವ್ಯಾವ ಆರೋಪಿಗಳು ತಮ್ಮ ಪ್ರಕರಣದಲ್ಲಿ ಅವರದ್ದೇ ಪಾತ್ರಗಳನ್ನು ಬೀರಿರ್ತಾರೆ. ಅವರ ಆ ಪಾತ್ರಕ್ಕನುಗುಣವಾಗಿ ನ್ಯಾಯಾಲಯ ಒಂದು ಶಿಕ್ಷೆಯನ್ನು ಪ್ರಕಟ ಮಾಡುವಂತ ಸಾಧ್ಯತೆಗಳಿರುತ್ತೆ. ಅದಕ್ಕೆ ಟ್ರಯಲ್ ನಡಿಬೇಕು. ಆ ಟ್ರಯಲ್ ಇವತ್ತು ಅದಕ್ಕೊಂದು ಡೇಟ್ ಚಾರ್ಜ್ ಫ್ರೇಮ್ ಮಾಡಿ ಒಂದು ದಿನಾಂಕ ನಿಗದಿ ಆಗುವಂತದ್ದು ನೀತಿ.
ಓಕೆ, ಒಂದ್ ಸೆಕೆಂಡ್ ಹೋಲ್ಡ್ ಆನ್ ಸಂತೋಷ್. ಇನ್ನು ಗಣೇಶ್, ಇದಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಇವತ್ತು ಎಲ್ಲ ಆರೋಪಿಗಳು ಕೂಡ ಹಾಜರಾಗ್ಲೇಬೇಕಾಗತ್ತೆ ಕೋರ್ಟ್ಗೆ ಅಂತ. ಕೆಲವರು ಜೈಲಲ್ಲಿ ಇದ್ದಾರೆ, ಕೆಲವರು ಬೇಲ್ ಮುಖಾಂತರ ಹೊರಗಡೆ ಇದ್ದಾರೆ. ಸೊ ಎಷ್ಟೊತ್ತಿಗೆ ಹಾಜರುಪಡಿಸ್ತಾರೆ, ಎಲ್ರೂ ಹಾಜರಾಗಬೇಕಾದಂತ ಸಾಧ್ಯತೆ ಇರುವಂತ ಹಿನ್ನೆಲೆಯಲ್ಲಿ ಇವತ್ತಿನ ಬೆಳವಣಿಗೆ ನೋಡೋದಾದ್ರೆ ಗಣೇಶ್.
ನೀತಿ, ಮುಖ್ಯವಾಗಿ ಈಗಾಗಲೇ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳು 17 ಜನ ಏನಿರ್ತಾರೆ ಅವರೆಲ್ಲರೂ ಕೂಡ ಈಗ 11 ಗಂಟೆಗೆ ವಿಚಾರಣೆ ಆರಂಭ ಆಗುತ್ತೆ. ಇನ್ನು ಕೆಲವೇ ಹೊತ್ತಿನಲ್ಲಿ, ಕೆಲವೇ ಒಂದು 5-10 ನಿಮಿಷದಲ್ಲಿ ವಿಚಾರಣೆ ಆರಂಭ ಆಗುತ್ತೆ ಅನ್ನುವಂತಹ ಮಾಹಿತಿ ಈಗ ಪ್ರಾಥಮಿಕವಾಗಿ ಬಂದಿರುವಂತದ್ದು. ಅದಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳು ಕೂಡ ಈಗ ಕೋರ್ಟ್ ಆವರಣ ಅಂತಂದ್ರೆ ಹೊರಗಡೆ, ಅಂತಂದ್ರೆ ಆರೋಪಿಗಳನ್ನ ಜೈಲಿಂದ ಏನ್ ಕರ್ಕೊ ಬರ್ತೀವಿ ಆ ಒಂದು ಜಾಗದ ಮುಂದೆ ಇದ್ದೀವಿ ನಾವು. ಇಲ್ಲೂ ಕೂಡ ಒಂದ್ ರೀತಿಲಿ ಆ ಬರುವಂತ ಮೂಮೆಂಟ್ ಏನು ಕೂಡ ಇಲ್ಲಿ ಕಾಣಿಸ್ತಾ ಇಲ್ಲ ನೀತಿ. ಮುಖ್ಯವಾಗಿ ಈ ಸೆಲೆಬ್ರಿಟಿ darshan ಅಂತವ್ರು ಬರುವಂತವ್ರು, ಈಗಾಗಲೇ ಸಾಕಷ್ಟು ಅವರನ್ನು ನೋಡ್ಲಿಕ್ಕೆ ಅಭಿಮಾನಿಗಳು ಬರುವಂತವ್ರು, ಆ ಒಂದು ರೀತಿಯಲ್ಲಿ ನೂಕು ನುಗ್ಗಲು ಇರುತ್ತೆ, ಜನರ ಕ್ರೌಡ್ ಜಾಸ್ತಿ ಇರುತ್ತೆ. ಆದ್ರೆ ಇವತ್ತಿನ ಬೆಳವಣಿಗೆ ನೋಡಿದ್ರೆ darshan ಅಂಡ್ ಗ್ಯಾಂಗ್ ಬಹುತೇಕ ಕೋರ್ಟ್ಗೆ ಇವತ್ತು ದೈಹಿಕವಾಗಿ ಹಾಜರಾಗುವಂತ ಸಾಧ್ಯತೆಗಳು ತುಂಬಾ ಕಡಿಮೆ ಇದೆ. ಯಾಕೆಂದ್ರೆ ಅವ್ರನ್ನ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆ ಮಾಡುವಂತದ್ದು ಅಥವಾ ವಿಚಾರಣೆ ಸಂದರ್ಭದಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಅವರು ಹಾಜರಾಗ್ತಾರೆ ಅನ್ನುವಂತಹ ಮಾಹಿತಿ ಈಗ ಬರ್ತಾ ಇರುವಂತದ್ದು. ಅದೇ ಅಧಿಕೃತ ಮಾಹಿತಿ ಇನ್ನೂ ಕೂಡ ತಿಳಿದು ಬಂದಿಲ್ಲ. ಆದ್ರೆ ಕೆಲವು ಪೊಲೀಸ್ ಸಿಬ್ಬಂದಿಗಳನ್ನ ಹಾಗೇನೆ ಸಿಟಿ ಸಿವಿಲ್ ಕೋರ್ಟ್ ನ ಕೆಲವು ಅಧಿಕಾರಿಗಳು ಮಾತ್ರ ಈ ಒಂದು ಗೇಟ್ ಮುಂದೆ ಆವರಣದಲ್ಲಿ ಇರುವಂತದ್ದು. ಆದ್ರೆ ಇಲ್ಲಿ ಬರುವಂತಹ ಮೂವ್ಮೆಂಟ್ಗಳಿದ್ದಾಗ ಸಾಕಷ್ಟು ಭದ್ರತೆ ಕೈಗೊಳ್ಳಲಾಗ್ತಿತ್ತು, ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಲಾಗ್ತಿತ್ತು, ಸುತ್ತಮುತ್ತ ಸಂಚಾರಕ್ಕೂ ಕೂಡ ಒಂದಿತ್ತು ಪರ್ಯಾಯ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಲಾಗ್ತಿತ್ತು. ಆದ್ರೆ ಅದ್ಯಾವುದೇ ರೀತಿಯ ಮೂವ್ಮೆಂಟ್ ಈ ಕ್ಷಣದಲ್ಲಿ ಇನ್ನೂ ಕೂಡ ಕಂಡು ಬಂದಿಲ್ಲ. ಹಾಗಾಗಿ ಈ ಕ್ಷಣದ ಒಂದು ಡೆವಲಪ್ಮೆಂಟ್ಸ್ ಗಳು ನೋಡಿದ್ರೆ, ಈ ಒಂದು ಕೋರ್ಟ್ ಆವರಣದ ಅಥವಾ ಹೊರಗಡೆ ಇರುವಂತಹ ವಾತಾವರಣ ನೋಡಿದ್ರೆ ಬಹುತೇಕವಾಗಿ darshan ಅಂಡ್ ಗ್ಯಾಂಗ್ ಇವತ್ತು ಕೋರ್ಟ್ಗೆ ದೈಹಿಕವಾಗಿ ಹಾಜರಾಗುವಂತಹ ಸಾಧ್ಯತೆಗಳು ತುಂಬಾ ಕಡಿಮೆ ಅಂತ ಹೇಳ್ಬೋದು. ಮೌಖಿಕವಾಗಿ ಅಂತಂದ್ರೆ ಒಂದು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಅವರು ಹಾಜರಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ.
ಓಕೆ ಸಂತೋಷ್, ಈಗ ಸಾಮಾನ್ಯವಾಗಿ ಒಂದು ದೋಷಾರೋಪ ಅನ್ನುವಂಥದ್ದಾಗಿರ್ಬೋದು ಅಥವಾ ಈ ತರದ ಕೇಸಸ್ಗಳಲ್ಲಿ ಆರೋಪಿಗಳ ಹಾಜರ ಆಗ್ಲೇಬೇಕು ಕಟಕಟೆಗೆ, ಅವ್ರು ಬಂದಿದ್ದಾರೆ ಅಂತ ಕನ್ಫರ್ಮ್ ಆಗ್ಬಿಟ್ಟು ಆನಂತರ ಸೆಕ್ಷನ್ಗಳನ್ನ ಹೇಳ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಸೊ ಈಗ ಇಲ್ಲಿ ಒಂದ್ ವೇಳೆ ಇವ್ರು ಬಂದಿಲ್ಲ ಅಂತ ಹೇಳಿದ್ರೆ, ಅಂದ್ರೆ ಅದು ಸೆಲೆಬ್ರಿಟಿ ಅನ್ನುವಂಥ ಕಾರಣಕ್ಕಾಗೋ, ಸೆಕ್ಯೂರಿಟಿ ಪ್ರಾಬ್ಲಮ್ ಆಗುತ್ತೆ ಅನ್ನುವಂಥ ಕಾರಣಕ್ಕಾಗೋ, ಸೊ ಈ ಹಿಂದಿನ ಕೇಸಲ್ಲಿ ಈ ತರದ್ ಏನಾದ್ರು ಇತ್ತ ಸಂತೋಷ್, ಈ ತರ ಅವಕಾಶ ಇದೆಯಾ ಕಾನೂನಲ್ಲಿ?
ಆ ನೀತಿ, ಕಾನೂನಡಿಯಲ್ಲಿ ಇದಕ್ಕೆ ಅವಕಾಶಗಳಿರುತ್ತೆ. ಏನಂದ್ರೆ ಕೆಲವು ಸೂಕ್ಷ್ಮ ಪ್ರಕರಣಗಳಿಗೆ ಆಯಾ ತನಿಖಾಧಿಕಾರಿಗಳು ಮತ್ತು ಜೈಲು ಭದ್ರತಾ ಸಿಬ್ಬಂದಿಗಳು ಕೊಡುವಂತ ಕಾರಣಗಳನ್ನ ಆಧಾರವಾಗಿ ಇಟ್ಕೊಂಡು ಅದಕ್ಕೆ ಪೂರಕವಾದ ಒಂದು ಭದ್ರತೆಯನ್ನ ಮಾಡ್ಕೊಳ್ಳಿಕ್ಕೆ ಬೇಕಾಗಿರುವಂತಹ ಪರ್ಯಾಯ ವ್ಯವಸ್ಥೆಗಳನ್ನು ಕೂಡ ಇಲ್ಲಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಇವತ್ತಿನ ಪ್ರಕರಣದಲ್ಲಿ ಬಹುತೇಕ ಅವರು ಚಾರ್ಜ್ ಫ್ರೇಮ್ ಅನ್ನ ಮಾಡ್ತಾರೆ ಅನ್ನೋ ಮಾಹಿತಿ ಇರುವಂತದ್ದು. ಹೀಗಾಗಿ ಇವತ್ತು ಚಾರ್ಜ್ ಫ್ರೇಮ್ ಮಾಡೋದಾದ್ರೆ ಎಲ್ಲಾ ಆರೋಪಿಗಳು ಬರ್ತಾರೆ ಅನ್ನೋ ಮಾಹಿತಿಗಳಿತ್ತು. ಆದ್ರೆ ಈಗ ಕೆಲ ಆರೋಪಿಗಳು ಪರಪ್ಪನ ಅಗ್ರಹಾರದಲ್ಲಿರುವಂತವರು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ನ್ಯಾಯಾಲಯಕ್ಕೆ ಹಾಜರಾಗ್ತಾರೆ. ಇವತ್ತು ಚಾರ್ಜ್ ಫ್ರೇಮ್ ಮಾಡುವಂಥದ್ದು ಅಂದ್ರೆ ಎಷ್ಟೊತ್ತಿಗೆ ಪ್ರಕರಣವನ್ನು ಕೋರ್ಟ್ ಕೈಗೆ ಎತ್ಕೊಳ್ಳುತ್ತೆ, ಎತ್ಕೊಂಡ ನಂತರ ಸೊ ಜಾಮೀನು ಪಡೆದುಕೊಂಡು ಹೊರಗಿರುವಂತ ಆರೋಪಿಗಳೇನಿರ್ತಾರೆ ಇವರೆಲ್ಲರೂ ಫಿಸಿಕಲಿ ಆಗಿ ನ್ಯಾಯಾಲಯಕ್ಕೆ ಹಾಜರಾಗಲೇಬೇಕಾಗತ್ತೆ. ಉಳಿದಂತ ಜೈಲಿನಲ್ಲಿರುವಂತಹ ಆರೋಪಿಗಳೆಂದರೆ ಅವರು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರವೂ ಕೂಡ ಈ ಒಂದು ಚಾರ್ಜ್ ಫ್ರೇಮ್ ಆಗುವಂತ ಸಂದರ್ಭದಲ್ಲಿ ಬರ್ಲಿಕ್ಕೆ ಅಂದ್ರೆ ಅನುಮತಿಯನ್ನ ಪಡ್ಕೊಂಡಿದ್ರೆ ನ್ಯಾಯಾಲಯದ ಅದಕ್ಕೆ ಅವಕಾಶಗಳಿರುತ್ತೆ. ಅದಕ್ಕೆ ಪೂರಕವಾದ ಕಾರಣಗಳನ್ನು ಸಕಾರಣಗಳನ್ನು ಕೊಡಬೇಕಾಗತ್ತೆ. ಒಂದು ಕಡೆ ಇಲ್ಲ ಯಾರಿಗಾದ್ರೂ ಅನಾರೋಗ್ಯದ ಕಾರಣಗಳಿರ್ಬೇಕು, ಇಲ್ಲ ಜೈಲಿನಿಂದ ಅವರು ಕರ್ಕೊಂಡ್ ಬರಬೇಕು. ಇವತ್ತು ವಿಚಾರಣೆ ನಡೆಯೋದಿಲ್ಲ, ಕೇವಲ ಚಾರ್ಜ್ ಫ್ರೇಮ್ ಮಾಡೋದ್ರಿಂದ ಅವ್ರು ಬಂದು ಇಲ್ಲಿಂದ ವಾಪಸ್ ಹೋಗ್ಬೇಕಾಗತ್ತೆ. ಈ ಕಾರಣಕ್ಕೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರನೇ ಅವ್ರನ್ನ ಹಾಜರು ಮಾಡ್ತೀವಿ ಅಂತ ಕೂಡ ಮನವಿ ಮಾಡ್ಕೊಳ್ಬೋದು ಇವುಗಳು, ಮತ್ತೆ ಇಲ್ಲ SPP ಅವರಾದ್ರೂ ಕೂಡ ಮನವಿಯನ್ನು ಮಾಡ್ಕೊಳ್ಬೋದು. ಅದರ ಜೊತೆಗೆ ಇನ್ನ ಕರ್ಕೊಂಡ್ಬರುವಂತಹ ಆರೋಪಿಗಳೇನಿರ್ತಾರೆ ಅವ್ರನ್ನ ಕರ್ಕೊಂಡ್ಬರುವಂತ ಮಾರ್ಗ ಮಧ್ಯೆ ಏನಾದ್ರೂ ಸಮಸ್ಯೆಗಳಾಗ್ಬೋದು. ಇಲ್ಲಾಂದ್ರೆ ಈಗಾಗಲೇ ಈ ಪ್ರಕರಣದಲ್ಲಿ ನಟ ಏನೋ darshan ಇದ್ದಾನೆ, ಆತ ಕೊಲೆ ಆರೋಪಿ ಆಗಿರುವ ಹಿನ್ನೆಲೆಯಲ್ಲಿ ಆತನದೇ ಆದ ಒಂದು ದೊಡ್ಡ ಫ್ಯಾನ್ ಫಾಲೋವರ್ಸ್ಗಳಿರ್ತಾರೆ, ಅವರೆಲ್ಲರೂ ಕೂಡ ಬಂದು ಇಲ್ಲಿ ಸೇರುವಂತ ಸಾಧ್ಯತೆಗಳಿರುತ್ತೆ, ಮಾರ್ಗ ಮಧ್ಯೆ ಬರುವಂತ ಸಾಧ್ಯತೆಗಳಿರುತ್ತೆ. ಈ ಕಾರಣಕ್ಕಾಗಿ ಅವ್ರನ್ನ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರನೇ ನಾವು ಹಾಜರುಪಡಿಸ್ತೀವಿ ಅಂತಲೂ ಕೂಡ ಮನವಿಯನ್ನು ಮಾಡ್ಕೊಳ್ಬೋದು. ಅದಷ್ಟೇ ಅಲ್ಲದೆ ಇನ್ನೊಂದು ಕಡೆ ಈಗಾಗಲೇ ರಾಜ್ಯಾತೀತ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಜೈಲಿನಲ್ಲಿ darshan ಫೋಟೋಗಳು ರಿಲೀಸ್ ಆಗಿರ್ಬೋದು, ಅವ್ರು ಕೊಟ್ಟಿರುವಂತಹ ಸೌಲಭ್ಯಗಳು ಇವೆಲ್ಲವೂ ಕೂಡ ಇಲ್ಲಿ ಕೌಂಟ್ ಆಗುತ್ತೆ. ಈ ಕಾರಣಕ್ಕಾಗಿ ಪೊಲೀಸರು ಮುಂಜಾಗೃತವಾಗಿ ಯಾವುದೇ ರೀತಿಯ ಸಮಸ್ಯೆಗಳು ಆಗಬಾರ್ದು ಅನ್ನೋ ಕಾರಣಕ್ಕೆ ಮನವಿ ಮಾಡ್ಕೊಳ್ಬೋದು. ಒಂದು ವೇಳೆ ಏನಾದ್ರು ಇವತ್ತು ಚಾರ್ಜ್ ಫ್ರೇಮ್ಗೆ ಕಡ್ಡಾಯವಾಗಿ ಬರಲೇಬೇಕು ಅನ್ನೋಂಗಿದ್ರೆ ಕೋರ್ಟ್ ಅದನ್ನ ಯಾರು ಐವ ಇರ್ತಾರೆ ಇಲ್ಲ SPPಗಳು ಇರ್ತಾರೆ ಅವ್ರಿಗೆ ಸೂಚನೆ ಕೊಡುತ್ತೆ, ಕಡ್ಡಾಯವಾಗಿ ಆರೋಪಿಗಳನ್ನು ಕರ್ಕೊಂಡ್ಬಂದು ನೀವೇ ನ್ಯಾಯಾಲಯಕ್ಕೆ ಹಾಜರುಪಡಿಸಬೇಕು ಅಂತ ಸೂಚಿಸುತ್ತೆ. ಆ ಸಂದರ್ಭದಲ್ಲಿ ಅವ್ರನ್ನ ಕರ್ಕೊಂಡ್ಬಂದು ಒಂದು ಹಾಜರು ಇಲ್ಲ ಅಂದ್ರೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಕೂಡ ನ್ಯಾಯಾಲಯದ ಮುಂದೆ ಹಾಜರಾಗಲಿಕ್ಕೆ ಅವಕಾಶಗಳು ಇರುತ್ತೆ. ನೀತಿ.
ಓಕೆ, thank you Santosh ಮತ್ತು ಗಣೇಶ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.